ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಬನ್ನಿ ರಾಶಿ ಪೂಜೆ ಮಾಡಿಬಿಟ್ಟು ಬರೋಣ. ಹೇಗೆ ಮಾಡೋದು ಅಂತ ಲಾಸ್ಟಿಗೆ ತೋರಿಸ್ತೀನಿ. ಮೊದಲಿಗೆ ನಾನು ಇದಕ್ಕೆ ಈ ಪೂಜೆಗೆ ಬೇಕಾಗಿರುವಂತಹ ಒಂದು ಸ್ವೀಟ್ ಸ್ವೀಟ್ ಅಂತ ಹೇಳಿದ ಹೇಳೋಕ್ಕಾಗಲ್ಲ, ಸ್ವೀಟ್ ಹಾಕ್ತೀವಲ್ಲ ಅದಕ್ಕೆ ಸ್ವೀಟ್ ಅಂತ. ಇದು ನೆನೆಸಿರೋ ಅಕ್ಕಿ ಮತ್ತು ಎಳ್ಳು ಹಾಗೆ ಸಕ್ಕರೆ ಹಾಕಿ ಮಾಡುವಂಥದ್ದು, ಎಳ್ಳಕ್ಕಿ ಅಂತ ಹೇಳ್ತೀವಿ. ಇದನ್ನು ರೆಡಿ ಮಾಡಿ ಕೊಟ್ಟೆ. ಜೊತೆಗೆ ಅದನ್ನು ಪೂಜೆ ಮಾಡೋಕ್ಕೆ ಹಣ್ಣು, ಕಾಯಿ, ಹೂವು, ವೀಳ್ಯದೆಲೆ, ಅಡಿಕೆ ಹಾಗೆ ಹಸಿ ನೂಲು ಇದೆಲ್ಲ ಕೊಟ್ಟು ಕಳಿಸ್ದೆ. ಸೊ ನಾನು ಹೋಗಿರಲಿಲ್ಲ, ನಮ್ಮ ಅತ್ತೆ ವಿಡಿಯೋ ಮಾಡಿಕೊಟ್ಟಿದ್ದು ನನಗೆ. ನೋಡಿ, ಇದು ರಾಶಿ ಅಂದರೆ ಗೊತ್ತಿರುತ್ತೆ ಕೆಲವ್ರಿಗೆ. ಅಂದರೆ ರಾಗಿನ ಬಡ್ದು ಅದನ್ನು ತೂರಿ ಅದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ರಾಶಿ ಥರ ಮಾಡಿ ಅದನ್ನು ಪೂಜೆ ಮಾಡೋದಕ್ಕೆ ರಾಶಿ ಪೂಜೆ ಅಂತ ಹೇಳ್ತಾರೆ. ಇದೆಲ್ಲ ಇವಾಗಿನ ಕಾಲದಲ್ಲಿ ನೋಡಲಿಕ್ಕೆ ಸಿಗೋದು ತುಂಬ ಅಪರೂಪ. ಯಾಕಂತ ಹೇಳಿದ್ರೆ ಇವಾಗೆಲ್ಲ ಮಿಷಿನ್ ಹಾವಳಿ ಜಾಸ್ತಿ ಆಗಿದೆ ಅಲ್ವಾ. ಮಿಷಿನಲ್ಲೇ ತೂರಿಸ್ಬಿಟ್ಟು ಡೈರೆಕ್ಟ್ ಚೀಲಕ್ಕೆ ತುಂಬಿಸ್ಕೊಂಡು ಮನೆಗೆ ತರುವಂಥದ್ದು. ಇವಾಗ ಇಲ್ಲಿ ಪೂಜೆ ಮಾಡ್ತಿರೋದು ನಮ್ಮ ತಾತ ಮತ್ತು ನಮ್ಮ ಅತ್ತೆ. ನೋಡಿ, ಎಲ್ಲ ಪೂಜೆಗೂ ಮೊದಲು ಗಣೇಶ ಪೂಜೆ ಬೇಕು ಅಲ್ವಾ. ನಮ್ಮ ಕಡೆ ಎಲ್ಲ ಗಣೇಶ ಅಂತಂದ್ರೇ ಹಸುವಿನ ಸೆಗಣಿಗೆ ಗರಿಕೆಯನ್ನು ಚುಚ್ಚಿ ಅದನ್ನೇ ಗಣೇಶ ಅಂತ ಹೇಳಿ ಪೂಜೆ ಮಾಡುವಂಥದ್ದು. ಇದಕ್ಕೆ ರಾಶಿನ ಈ ಥರ ಈ ಅದೇ ಶೇಪಲ್ಲಿ ಹಾಕ್ತಾರೆ. ಅದ್ರ ಮೇಲೆ ನಾವು ಕಣದಲ್ಲಿ ರಾಗಿಗೆ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡಿರೋಂಥ ಪ್ರತಿಯೊಂದು ಪರಿಕರಗಳನ್ನ ಯೂಸ್ ಮಾಡೋದಂಥದ್ದು. ಅಂದರೆ ದೊಡ್ಡ ಜರಡಿಗಳು, ಹಾಗೆ ಅದಕ್ಕೆ ಬಡಿಲಿಕ್ಕೆ ಕೋಲು, ಹಾಗೆ ಗುಡಿಸ್ಲಿಕ್ಕೆ ಅದು ಪೊರಕೆ ಯಾವುದರಿಂದ ಮಾಡಿರೋದು ಅಂತ ಹೇಳಿದ್ರೆ ಅಡಿಕೆ ಗರಿ ಇರುತ್ತಲ್ವ, ಅಡಿಕೆ ಸೋಗೆ, ಅದರಿಂದ ಮಾಡಿರೋವಂಥದ್ದು. ಅದೆಲ್ಲದಕ್ಕೂ ಹೂವಿಟ್ಟು ಹಾಗೆ ಅದಕ್ಕೆಲ್ಲದಕ್ಕೂ ಹಸಿ ನೂಲನ್ನು ಕಟ್ಟಿ ಈ ಥರ ಪದ್ಧತಿಯಿಂದ ಪೂಜೆ ಮಾಡ್ತಾರೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಯಿತಾ. ನೋಡಿ, ನೋಡ್ತಾ ಇರ್ಬೋದು. ಇವಾಗ ತಾತ ಪೂಜೆ ಮಾಡ್ತಿದ್ದಾರೆ. ಮೊದಲಿಗೆ ಆ್ಯಸ್ ಯೂಶ್ವಲ್ ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಪೂಜೆ ಮಾಡಿ ನಂತರ ಅದಕ್ಕೆ ಏನು ತುಂಬೆ ಹೂವು ಇರುತ್ತೆ, ಅದನ್ನು ಅದ್ರ ಮೇಲೆ ಹಾಕಬೇಕು. ಬಟ್ ನಂಗೆ ಇಲ್ಲಿ ಕಾಣಿಸ್ತಿಲ್ಲ, ಅಮ್ಮ ಹೇಳಿದರು ಹಾಕಿದ್ದಾರೆ ಅಂತ ಹೇಳಿ. ತಾತ ಪೂಜೆ ಆದ ನಂತರ ನಮ್ಮ ದೊಡ್ಡತ್ತೆ ಪೂಜೆ ಮಾಡ್ತಾರೆ, ಅವರಾದ ನಂತರ ನಮ್ಮ ಚಿಕ್ಕತ್ತೆ ಪೂಜೆ ಮಾಡ್ತಾರೆ ಆಯಿತಾ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಪ್ರತಿಯೊಬ್ಬರು ಮನೇಲೂ ಕಣ ಮಾಡ್ತಿದ್ರು. ಒಬ್ಬ ಪ್ರತಿಯೊಬ್ಬರು ಮನೆ ಅಂತ ಅಲ್ಲದಿದ್ರೂ ಒಂದಿಬ್ಬರು ಸೇರ್ಕೊಂಡು ಕಣ ಮಾಡ್ತಿದ್ರು. ಒಬ್ರದ್ದು ಆದ ನಂತರ ಇನ್ನೊಬ್ಬರು ಕಣದಲ್ಲಿ ರಾಶಿ ಎಲ್ಲ ಪೂಜೆ ಮಾಡ್ತಾಯಿದ್ರು. ಆವಾಗಿನ ಕಾಲದಲ್ಲಿರುವಂಥ ಸಿಗ್ತಿದ್ದ ಖುಷಿ ಇವಾಗ ಸಿಗಲ್ಲ. ಬಟ್ ಈ ಥರ ಎಲ್ಲ ಮಧ್ಯ ಮಧ್ಯದಲ್ಲಿ ಮಾಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮ ಮನೇಲೂ ಕೂಡ ಯಾವಾಗಲೂ ಮಿಷನ್ನಿಗೆ ಕೊಡ್ತಿದ್ವಿ. ಈ ಸಲ ಸ್ವಲ್ಪವೇ ಸ್ವಲ್ಪ ರಾಗಿ ಬೆಳೆದಿರೋದ್ರಿಂದ ಇದೇ ಬೆಸ್ಟ್ ಅಂತ ಮಾಡ್ಕೊಂಡ್ವಿ. ಮತ್ತು ಜೊತೆಗೆ ಮಿಷನ್ ಕೂಡ ಇಷ್ಟು ಕಡಿಮೆ ಇದ್ದರೆ ನಾವು ಬರಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಕೈಯಲ್ಲೇ ಎಲ್ಲ ತೂರಿ ತೊಡೆದು ಮಾಡಿದರು. ವರ್ಷ ವರ್ಷ ಕೂಡ ನಾವು ಮಿಷನಿಗೆ ಕೊಟ್ಟು ಡೈರೆಕ್ಟಾಗಿ ಚೀಲದಲ್ಲಿ ತುಂಬಿಸಿ ಈ ಥರ ಪೂಜೆನೇ ಮಾಡಿ ಮಾಡಲಿಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ ಆಯಿತಾ. ಇದೆಲ್ಲ ನೆನೆಸ್ಕೊಂಡಾಗ ಖುಷಿಯಾಗುತ್ತೆ. ಈ ಕಣ ಕಣದಲ್ಲಿ ಆಟ ಆಡ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಸ್ಕೂಲಿಂದ ಬಂದ ತಕ್ಷಣ ಕಣಕ್ಕೆ ಹೋಗೋದು. ನಾವಂತೂ ಕೆಲಸ ಮಾಡ್ತಿರ್ಲಿಲ್ಲ, ಸಣ್ಣ ಪುಟ್ಟ ಕೆಲಸ ಅಂದರೆ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ವಿ.
ಬಟ್ ಆಟನೇ ಜಾಸ್ತಿ ಇರ್ತಿತ್ತು. ಇವಾಗಿನ ಮಕ್ಳಿಗೆಲ್ಲ ಕಣಕ್ಕೆಲ್ಲ ಹೋದ್ರಂತೆ ಮೈ ಸ್ಕಿನ್ ಡ್ರೈ ಅಂತೆ, ಅಲರ್ಜಿ ಅಂತೆ, ಡಸ್ಟ್ ಏನೇನೋ ಆಗುತ್ತೆ. ಬಟ್ ನಾವಂತೂ ತುಂಬ ಎಂಜಾಯ್ ಮಾಡಿದ್ದೀವಿ. ಅಂಥ ಕಾಲ ಮತ್ತೆ ನಮಗೆ ಸಿಗಲ್ಲ, ಹಾಗೆ ನಮ್ಮ ಮಕ್ಳಿಗೂ ಸಿಗಲ್ಲ. ಬಟ್ ಹಳ್ಳೀಲಿ ಬೆಳೆಯುವಂಥ ಮಕ್ಳಿಗೆ ಸ್ವಲ್ಪನಾದರೂ ಗೊತ್ತಿರುತ್ತೆ ರಾಶಿ ಅಂದ್ರೇನು, ಕಣ ಅಂದ್ರೇನು ಅಂತ ಹೇಳಿ. ನೋಡಿ, ಈ ಥರ ವೀಡಿಯೋ ಒಂದು ಕೊಡೋಣ ಅಂದ್ಕೊಂಡು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗಾಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನಗೆ ಎಷ್ಟೆಷ್ಟು ಗೊತ್ತು ಅಷ್ಟು ತುಂಬ ಹೈಫೈಯಾಗಿ ಗ್ರ್ಯಾಂಡಾಗಿ ವೀಡಿಯೋ ಮಾಡಿಲ್ಲ ಅಂದ್ರೂ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡ್ತಾಯಿರಿ. Thank you for watching.